ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದ್ರೆ ವಿಡಿಯೋದ ಟೈಟಲ್ ನಲ್ಲಿ ಅಂದ್ರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ಹಲೋ ಹಲೋ ಸರ್ ನಂದು ಟಾಟಾ ಇಂಡಿಕಾ ಒಂದ್ ಗಾಡಿ ಕಳ್ಸಿ ಕೊಡಿದ್ರಲ್ಲ ಎಷ್ಟು ಮಾಡೋದು ಇದು ಹದಿನಾರು ಓನರ್ ಎಷ್ಟು ಇದ್ರಲ್ಲ ಓನರು ಸೆಕೆಂಡ್ ಓನರು ಡಾಕ್ಯುಮೆಂಟ್ಸ್ ಎಲ್ಲ ರನಿಂಗ್ ಇದೆಯಾ ಡಾಕ್ಯುಮೆಂಟ್ಸು ಎಫ್ ಸಿ ಎರಡು ವರ್ಷ ಇದೆ ಹ್ಮ್ ಟ್ಯಾಕ್ಸ್ ಲ್ಯಾಬ್ಸ್ ಆಗಿದೆ ಟ್ಯಾಕ್ಸ್ ಕಟ್ ಕೊಡ್ತೀವಿ ಎಲ್ಲೋ ಬೋರ್ಡ್ ಇದು ಆ ಎಲ್ಲೋ ಬೋರ್ಡ್ ಟ್ಯಾಕ್ಸ್ ಲ್ಯಾಬ್ಸ್ ಆಗಿದೆಯಾ ಟ್ಯಾಕ್ಸ್ ಲ್ಯಾಬ್ಸ್ ಆಗಿದ್ರೆ ಟ್ಯಾಕ್ಸ್ ಕಟ್ಟ ಕೊಡ್ತೀವಿ ಟಾಟಾ ಇಂಡಿಕಾ ಅಲ್ವಾ ಇದು ಹಾ ಟಾಟಾ ಇಂಡಿಕಾ ವಿ ಟು ಎಲ್ ಎಸ್ ಟಾಟಾ ಇಂಡಿಕಾ ವಿ ಟು ಎಲ್ ಎಸ್ ಹಾ ಗಾಡಿ ಕಂಡೀಷನ್ ಗಾಡಿ ಕಂಡೀಶನ್ ಚೆನ್ನಾಗಿದೆ ಕೋಣರ್ ಅಷ್ಟಂದ್ರಿ ಸೆಕೆಂಡ್ ಓನರ್ ಆಗಿದೆ ಹ್ಮ್ ಎಲ್ ಬರ್ತೀ ಲೊಕೇಶನ್ ಮಾಡಿ ದೇವನಹಳ್ಳಿ ನಾ ಹಾ ಇದು ಫೀಚರ್ಸ್ ಏನ್ ಬರುತ್ತೆ ಇಂಟೀರಿಯರ್ ಫೀಚರ್ಸ್ ಸಿಸ್ಟಮ್ ಮ್ಯೂಸಿಕ್ ಸಿಸ್ಟಮ್ ಇದೆ

ಡೆಂಟು ಕ್ರೈಸಿಸ್ ಏನಿಲ್ಲ ಅಲ್ಲ ಗಾಡಿ ಡೆಂಟು ಕ್ರೈಸಿಸ್ ಏನಿಲ್ಲ ಸರ್ ಎಲ್ಲಿ ಬರ್ತೀರಾ ಲೊಕೇಶನ್ ಅಂದ್ರೆ ದೇವನಹಳ್ಳಿ ದೇವನಹಳ್ಳಿ ಏರ್ಪೋರ್ಟ್ ಹತ್ರ ದೇವನಹಳ್ಳಿ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಸರ್ ಒಂದು ಐದು ಹೇಳ್ತಾ ಇದ್ದೀನಿ ಒಂದು ಲಕ್ಷ ಐದು ಸಾವಿರ ಹಾ ಒಂದು ಲಕ್ಷ ಐದು ಸಾವಿರ ಫೈನಲ್ ಎಷ್ಟು ಮಾಡ್ಕೊಡ್ತೀರಿ ಅದು ಸರ್ ಫೈನಲ್ ಆದ್ರೆ ಒಂದು ಲಕ್ಷ ಮಾಡ್ಕೊಡ್ತೀನಿ ಸರ್ ಒಂದು ಲಕ್ಷ ಮಾಡ್ಕೊಡ್ತೀರಾ ಹಾ ಮಾಡಲ್ ಎಷ್ಟು ಅಂದ್ರೆ ಗಾಡಿ 2016 16 ಮಾಡ್ಲು ಸಿಂಗಲ್ ಓನರ್ ಎರಡನೇ ಓನರ್ ಸೆಕೆಂಡ್ ಓನರ್ ಹಾ ತಕಳವರು ಮೂರನೇ ಊರರಾಗ್ತಾರೆ ಹು 1 ಲಕ್ಷ ಫೈನಲ್ 1 ಲಕ್ಷ ಫೈನಲ್ ಓಕೆ ಓಕೆ ಸರ್ ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ ಹಾ ನಮ್ಮ ಕಡೆಯಿಂದ ಬಂದೇಶ್ರು ಬಂದು ನೆಗೇಶಿಯೇಟ್ ಮಾಡಿ ಗಡಿ ಕೊಡಿ ಓಕೆ ಓಕೆ ಥ್ಯಾಂಕ್ ಯು